ಕರಡಿಗವಿ ಮಠ ಇದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿದೆ. ಇಲ್ಲಿ ಮೊದಲು ಕಂಡದ್ದು ನಮಗೆ ಶಿವಯೋಗಿಗಳ ಗದ್ದುಗೆ. ಈ ಶಿವಯೋಗಿಗಳ ಗದ್ದುಗೆಗೆ ನಮಸ್ಕರಿಸಿ ಮುಂದೆ ಹೊರಟಾಗ ನಮಗೆ ಕಂಡದ್ದು ಗೋಶಾಲೆ. ದಾಸೋಹ ನಿಲಯ, ಮಠ ಹಾಗೂ ಕಚೇರಿಗಳು ಕಾಣಸಿಗುತ್ತವೆ. ಅಲ್ಲಿಂದ ಮುಂದೆ ಹೊರಟಿದ್ದು ನಾವು ಬೆಟ್ಟದ ಮೇಲಿರುವ 100ಕ್ಕೂ ಅಧಿಕ ವರ್ಷಗಳ ಇತಿಹಾಸ ಇರುವಂತಹ ಶ್ರೀ ಕರಡಿಗವಿ ದೇವಸ್ಥಾನಕ್ಕೆ. ಇಲ್ಲಿರುವಂತಹ ಗುಹೆಗೆ ಪುರಾಣ ಪ್ರಸಿದ್ಧ ಕಥೆಯೂ ಉಂಟು. ನಂತರದಲ್ಲಿ ನಮಗೆ ಸಿಕ್ಕದ್ದು ಶ್ರೀ ಕರಡಿಗವಿ ದೇವಾಲಯ. ದೇವಾಲಯವನ್ನು ಪ್ರವೇಶಿಸಿದರೆ ಯಾವುದೋ ಗುಹೆಯನ್ನು ಪ್ರವೇಶಿಸಿದ ಅನುಭವವಾಗುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ಕರಡಿಗವಿ ದೇವರು ಇಲ್ಲಿನ ಜನರ ಆರಾಧ್ಯ ದೈವರಾಗಿದ್ದಾರೆ. ದೇವಸ್ಥಾನದ ಎದುರು ಇರುವ ಶ್ರೀ ಗಂಗಾ ಮಾತೆಗೆ ಜನರು ಅಲ್ಲಿನ ಕಲ್ಲು ಬಾವಿಯ ನೀರಿಂದ ಸ್ನಾನ ಮಾಡಿ ತಮ್ಮ ಹರಕೆಗಳನ್ನು ಹೊತ್ತು ಪೂಜಿಸುತ್ತಾರೆ. ಅಲ್ಲಿಂದ ನಾವು ಹೊರಟದ್ದು ಚಾರಣದ ಕಡೆಗೆ. ಮಳೆಗಾಲದಲ್ಲಂತೂ ಈ ಪ್ರದೇಶವು ಹಚ್ಚ ಹಸಿರಿನಿಂದ ಕೂಡಿ ನಯನ ಮನೋಹರವಾಗಿರುತ್ತದೆ. ಈ ಪ್ರದೇಶವು ಒಂದು ಆಧ್ಯಾತ್ಮಿಕ ಸ್ಥಳ ಮತ್ತು ಸಣ್ಣದಾದ ಒಂದು ಚಾರಣಕ್ಕೆ ಯೋಗ್ಯ ಸ್ಥಳವಾಗಿದೆ. ಬೆಟ್ಟದ ತುದಿಯಿಂದ ನೋಡಿದರೆ ಶ್ರೀ ಕರಡಿಗವಿ ಮಠದ ವಿಹಂಗಮ ನೋಟ ಕಾಣಸಿಗುತ್ತದೆ. ಇಂತಹ ಸ್ಥಳದಲ್ಲಿ ದಯವಿಟ್ಟು ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯಗಳನ್ನು ಎಸೆದು ಕಲುಷಿತಗೊಳಿಸಬೇಡಿ.